ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಭಗತ್ ಸಿಂಗ್ ಅವರ 117ನೇ ಜನ್ಮದಿನದ ಅಂಗವಾಗಿ ಆನೇಕಲ್ ತಾಲೂಕಿನ ಜಂಗಲ್ಪಾಳ್ಯದಲ್ಲಿ ಇರುವ ಶ್ರೀ ವೆಂಕಟೇಶ್ವರ ಪಾಲಿಟೆಕ್ನಿಕಲ್ ಕಾಲೇಜಿನ ಪ್ರಾಂಶುಪಾಲ ಬಿ ನಾರಾಯಣಪ್ಪ ಹಾಗೂ ಎಲ್ಲ ಗುರುಗಳು, ಗುರುಮಾತೆಯರು ಮತ್ತು ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಸಹಕಾರದೊಂದಿಗೆ ಬಿಎಂಟಿಸಿ ಸಿಬ್ಬಂದಿ ಚಾಲಕ ದಾವಲ ಸಾಬ್ ಅಣ್ಣಿಗೇರಿ ಮತ್ತು ನಿರ್ವಾಹಕ ಸಿದ್ದಲಿಂಗ ಅವರು ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು.
ತರುಣ್, ವಿಡಿಯೋ ಮಾಡಿಬಿಡು.
ವಿಡಿಯೋ.
ಹ್ಞೂ.
ಬೋರ್ವೆಲ್ ಹೇಳಿದ್ವಿ ಸರ್, ಆನೇಕಲ್ಲಕ್ಕೆ ಬೋರ್ವೆಲ್ ಅಲ್ಲೇ. ಆಮೇಲೆ ಕೆಲವು ನಾನೇ ರೆಡಿ ಮಾಡ್ತೀನಿ.
ವಿಡಿಯೋ ಮಾಡ್ಕೊಂಡ್ಬಿಡು.
ಟೈಮ್ ಸಿಕ್ಕಾಗೆಲ್ಲ.
ಆಶಾ, ನೀನು ಇಸ್ಕೊಂಡು ಇಲ್ಲಿಗೆ ಬಾ, ಇಸ್ಕೊಂಡು ಇಲ್ಲಿಗೆ ಬಾ. ನನ್ನ ಫೋನ್ ಎತ್ಕೊ, ಬೇಗ ವಿಡಿಯೋ ಮಾಡ್ಕೊ, ನಾನು ತರುಣ್.
ಆಯ್ತು, ಫೋಟೋಕ್ಕೆ ತೆಗೀರಿ. ಇಲ್ಲ ಇಲ್ಲ, ಇದನ್ನ ಹಾಕೋಣ ಅಲ್ಲಿಗೆ. ದೊಡ್ಡದು ಕಾಣಲಿ ಅಂತ ಎಲ್ಲರೂ ಬರೋಂಗೆ ತೆಗಿ.
ದಿನದ ಪ್ರಯುಕ್ತ ನಮ್ಮ BMTC ಸಿಬ್ಬಂದಿಗಳಾದಂಥ ಸಿದ್ಧಲಿಂಗ ಸರು ಮತ್ತು JM Annigeri ಸರು ಪ್ರತಿ ವರ್ಷವೂ ಸಹ ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲಿ ಆಗಿರ್ಬೋದು ಅಥವಾ ಕಾಲೇಜುಗಳಲ್ಲಿ ಆಗಿರ್ಬೋದು, ಪ್ರತಿ ಆ ಜನ್ಮದಿನದ ಪ್ರಯುಕ್ತ ಸಸಿಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುತ್ತಾ ಮತ್ತು ಅದನ್ನು ಬೆಳೆಸಬೇಕು ಅಂತಂದು, ಕಾಡನ್ನು ಬೆಳೆಸ್ಬೇಕಂತಂದು ಅವರ ಸ್ವ ಇಚ್ಛೆಯಿಂದ ಬಹಳ ಉತ್ಸಾಹದಿಂದ ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ನಮ್ಮ ಕಾಲೇಜಿನ ಸಂಸ್ಥೆಯ ಪರವಾಗಿ, ಸಿಬ್ಬಂದಿಗಳ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತ ಬಯಸುತ್ತಾ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ದಿನ ಭಗತ್ ಸಿಂಗ್ ಅವರ ಜನ್ಮ ದಿನದ ತಮಗೆಲ್ಲ ಶುಭಾಶಯಗಳನ್ನು ಹೇಳುತ್ತಾ, ಈಗ ಒಬ್ಬೊಬ್ಬರಿಗೆ ಒಂದು ಸಸಿ ಕೊಡ್ತಾರೆ. ತಮ್ಮ ಮನೆಯಲ್ಲಿ ಏನದು ಎಲ್ಲಿ ಜಾಗ ಖಾಲಿ ಇರುತ್ತೆ ಅಲ್ಲಿ ಆ ಸಸಿಯನ್ನು ಬೆಳೆಸ್ಬೇಕಂತ ಅವರ ಸ್ವ ಇಚ್ಛೆಯಿಂದ ತಮ್ಮ ಸ್ವಂತ ಖರ್ಚಿನಿಂದ ಕೊಡ್ತಾ ಇದ್ದಾರೆ. ಅಂತ ವ್ಯಕ್ತಿಗಳು ಸಿಗೋದು ಬಹಳ ಅಪರೂಪ. ಅವರಿಗೆ ಎಷ್ಟು ಹೊಗಳಿದ್ರು ಸಹ ಸಾಲದು. ಇಂಥ ವ್ಯಕ್ತಿಗಳು ಇನ್ನೂ ಸಹ ಅನೇಕ ವ್ಯಕ್ತಿಗಳು ಬೆಳೀಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಈ ಪರಿಸರ ಬಗ್ಗೆ ನನ್ಗೆ ಯಾಕೆ ಆಸಕ್ತಿ ಬಂತು ಅಂತಂದ್ರೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬಯಲ್ಸೀಮೆ. ಬಯಲ್ಸೀಮೆ ಅಂದ್ರೆ ಗೊತ್ತಲ್ಲ, ಮರಗಳೇ ಜಾಸ್ತಿ ಇರಲ್ಲ ಅಲ್ಲೆಲ್ಲ, ನಮ್ಮ ಧಾರವಾಡ ಜಿಲ್ಲಾ ನಮ್ಮದು. ಹಿಂಗಾಗಿ ನಾನು ಚಿಕ್ಕವನಿಂದ ಆಸೆ ನನಗೆ ಮರಗಳು ಬೆಳೆಸ್ಬೇಕಂತ. ಆವಾಗ ನನಗೆ ಅದು ಮರಗಳು ಹಾಕ್ಬೇಕಂತ ಆಸೆ ಆದಾಗ ನಾನು ಅಲ್ಲಿ ಸ್ಕೂಲು ಕಾಲೇಜು ಎಲ್ಲ ಅಲ್ಲಿ ಕೊಟ್ಟಿದ್ದೇನೆ. ಆಮೇಲೆ ಸುಮಾರು ನಾನು ಇಲ್ಲಿ ಒಂದು 15 ವರ್ಷ ಆಯ್ತು ನಾನು ಅಪಾರ್ಟ್ಮೆಂಟ್ ಆಗಿ ಇಲ್ಲೇ BMTCಗೆ. ಫಸ್ಟ್ ನಾನು ಜಿಗಣಿ ಡಿಪೋಗಿದ್ದೆ. ಜಿಗಣಿ ಡಿಪೋಗಿದ್ದಾಗ ನಾನು ಒಂದು 14, 15, ಒಂದು 10 ವರ್ಷ ನಾನು ಈ ಜೈಪುರ್ ಗಡ್ಡಿ ಅಂತ ರೂಟ್ ಇತ್ತು, ಅದನ್ನೇ ರೂಟ್ ಮಾಡ್ತಿದ್ದೆ. ಅವಾಗ ನಾನು ಈ ಸ್ಕೂಲು ಕಾಲೇಜಿಗೂ ಇಲ್ಲಿ ಕೊಡಲೇಬೇಕಂತೇಳಿ ಬನ್ನೇರುಘಟ್ಟ, ಗೊಟ್ಟಿಗೆರೆ ಮತ್ತು ಆನೇಕಲ್ಲು, ಮಂಟಪ, ಕೃಷ್ಣ ಕಾಲೇಜು ಎಲ್ಲ ಕಡೆನೂ ಅವರು ಸಸಿಗಳನ್ನ ವಿತರಣೆ ಮಾಡ್ತಾಯಿದ್ರು. ಅದಕ್ಕೆ ಯಾವುದಕ್ಕೂ ಕಾಸು ತಗೊಳ್ಳಲ್ಲ. ಯಾಕೆ ಕಾಸು ತಗೊಳ್ಳಲ್ಲ ಅಂತಂದರೆ, ಈ ಸಮಾಜ ನಮಗೆ ಹುಟ್ಟೋಕ್ಕಿಂತ ಮೊದಲು ಎಲ್ಲ ಕೊಟ್ಬಿಟ್ಟಿದೆ. ಪ್ರಗತಿ, ನೀರು ಕೊಟ್ಟೈತಿ, ಗಿಡ ಕೊಟ್ಟೈತಿ, ಗಾಳಿ ಬಿಸಿಲು ಎಲ್ಲ ಕೊಟ್ಟಿದೆ. ಆದ್ರೆ ನಾವು ಒಂದು ಏನಾರ ಈ ಜಗತ್ತಿಗಾಗಿ ಏನೋ ಒಂದು ಕೆಲಸ ಮಾಡಲೇಬೇಕಲ್ಲ, ಸಮಾಜ ಸೇವೆ ಮಾಡಲೇಬೇಕಲ್ಲ. ಅದಕ್ಕಾಗಿ ನಾನು ಈ ಗಿಡಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೇನೆ. ನೀವು ಸಹ ಓದಿ ನಾಳೆ ಯಾವುದೋ ನೌಕರಿ ಸೇರ್ತೀರ, ಆರ್ಮಿ ಸೇರ್ಬೋದು, ಪೊಲೀಸ್ ಸೇರ್ಬೋದು, ಇಂಜಿನಿಯರ್ ಆಗ್ಬೋದು, ಯಾವುದೋ ಕೆಲ್ಸಕ್ಕೆ ಸೇರ್ತೀರ. ಅದು ನೀವು ಸೇರಿದ ನಂತರ ಅಟ್ಲೀಸ್ಟ್ ನೀವು ಓದೋ ಸ್ಕೂಲಿಗೆ ಅಥವಾ ನಿಮ್ಮ ಊರಲ್ಲೇ ದೇವಸ್ಥಾನ ಅಥವಾ ರುದ್ರಭೂಮಿ ಯಾವುದೋ ಒಂದು ಪರಿಸರ ದಿನಾಚರಣೆ ಇರುತ್ತೆ ಜೂನ್ 5ಕ್ಕೆ, ಒಂದೊಂದು ಸಸಿ ಹಾಕಿ ನೀವು ಅಷ್ಟೇ ಸಾಕು. ಯಾಕಂತಂದ್ರೆ ಈ ನಮ್ಮ ಪ್ರಗತಿ ಬೆಳೆಯುತ್ತೆ, ಪರಿಸರ ಉಳಿತೈತೆ. ಅದಕ್ಕಾಗಿ ನಿಮ್ಮೆಲ್ಲ ಕೇಳ್ಕೊಳ್ಳೋದಿಷ್ಟೇ, ನಾವು ನೀವು ಈ ಪರಿಸರ ಉಳಿಸ್ಬೇಕಾದ್ರೆ ಶ್ರಮ ಪಡ್ಬೇಕಾಗಿದೆ. ಈಗಿನ ದಿನಮಾನಗಳಲ್ಲಿ ಏನಾಗ್ತದೆ ಅಂದ್ರೆ, ಸೈಟ್ ಸಂಬಂಧ ಎಲ್ಲ ಗಿಡಗಳು ಕಡಿತಾ ಇದ್ದಾರೆ, ಗಿಡಗಳು ಕಡಿತಾ ಇದ್ದಾರೆ, ಕಮ್ಮಿ ಆಗ್ತಾ ಇದೆ. ಕಮ್ಮಿ ಆಗಿದ್ದು ಏನಾಗಿದೆ, ಆಕ್ಸಿಜನ್ ಕೊರತೆಯಿಂದಾಗಿ ಕಾಯಿಲೆಗಳು ಜಾಸ್ತಿ ಆಗಿದೆ. ಈ ಮೊನ್ನೆ ಸುಮಾರು ಈಗ 3 ವರ್ಷದಿಂದ ಕೊರೋನಾ ಅಂತ ಬಂತು. ಅವೆಲ್ಲ ಯಾಕೆ ಬರ್ತಾವಂತಂದ್ರೆ ಈ ಆಕ್ಸಿಜನ್ ಕಮ್ಮಿ ಆಗೋದ್ರಿಂದ. ಅದಕ್ಕಾಗಿ ನಿಮ್ಮಲ್ಲಿ ನಾ ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮಲ್ಲಿನೂ ಈ ಪರಿಸರ ಬಗ್ಗೆ ಸ್ವಲ್ಪ ಆಸಕ್ತಿ ಬೆಳೀಲಿ. ನೀವು ಸಹ ನಿಮ್ಮ ಮುಂದೆ ನಿಮ್ಮ ಶ್ರಮದಲ್ಲೇ ಈ ಸ್ಕೂಲಿಗೆ ಹೂವಿನ ಗಿಡ ಕೊಡಿ ಅಥವಾ ಗಿಡಗಳು ಕೊಡಿ, ಎಲ್ಲೋ ಗಿಡಗಳು ಹಾಕಿ. ಅದಕ್ಕಾಗಿ ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ನಾವು ನೀವು ಪರಿಸರ ಉಳಿಸೋನು ಬೆಳೆಸೋನು. ಸರ್ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಗುರುಗಳಿಗೂ ಮತ್ತು ಗುರು ಮಾತೆಯರಿಗೂ, ವಿದ್ಯಾರ್ಥಿಗೂ ವಿದ್ಯಾರ್ಥಿಯರಿಗೂ ಧನ್ಯವಾದ ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.